ಅಂತ ಹೇಳಿ ಸಿಂಪಲ್ ಆಗಿ ಒಂದು ಕ್ವೆಶನ್ ಕೇಳ್ತಾರೆ. ಆದ್ರೆ ಇಲ್ಲಿ ಇಷ್ಟೆಲ್ಲ ಆಗ್ತಾ ಇರೋದು, ಇಷ್ಟೆಲ್ಲ ತಲೆ ಕೆಡ್ಸ್ಕೊಂಡಿರೋದೆಲ್ಲ ನಿಮ್ಮಿಂದಾನೇ. ನಾನೇನಾದ್ರೂ ಸತ್ರೆ ನೀವೇ ಕಾರಣ, ನಾನು ನೇಣು ಹಾಕೊಂಡು ಸಾಯ್ಬೇಕು ಅನ್ನುವಂತಹ ಪರಿಸ್ಥಿತಿ ನನಗೆ ಬಂದ್ಬಿಟ್ಟಿದೆ ಮಾಧ್ಯಮದವರಿಂದ ಅಂತ ಹೇಳಿ ಫುಲ್ಲು ರೇಗಾಡ್ತಾರೆ. ಹಾಗಾಗಿ ಎಲ್ಲೋ ಏನಾದ್ರೂ ಹೆಚ್ಚು ಕಡಿಮೆ ಆಯ್ತು, ವಯಸ್ಸು ಬೇರೆ ಆಗಿದೆ, ಏನೋ ಹೆಚ್ಚು ಕಡಿಮೆ ಆಯ್ತು ಅಂತಂದ್ರೆ ಅದು ಯಾರ ಮೇಲೆ ಬರುತ್ತೆ? ಈ ಹಿಂದೆ ಸೂಸೈಡ್ ನೋಟ್ ಕೂಡ ಬರ್ದಿ ಹೆದರ್ಸಿದ್ರು ಸುಜಾತಾ ಭಟ್. ಹಾಗಾಗಿ ಸುಜಾತಾ ಭಟ್ಗೆ ಸೂಕ್ತ ಭದ್ರತೆಯನ್ನ ಕೊಡಿ, ಅದರ ಜೊತೆಗೆ ಈಕೆ ಏನೂ ಹೆದರ್ದಿರ ಎಲ್ಲವೂ ಕೂಡ ಸತ್ಯ ಹೇಳಬೇಕು, ಅಂತಹ ಒಂದು ವಾತಾವರಣ ಸೃಷ್ಟಿಯಾಗಬೇಕು, ನಿರ್ಭೀತಿಯಿಂದ ಸತ್ಯ ಹೇಳಬೇಕು. ಕಾರಣ ಇಲ್ಲಿ ಒಂದೊಂದಲ್ಲ, ಇಲ್ಲಿವರೆಗೂ ಹೇಳಿರುವಂಥದ್ದೆಲ್ಲವೂ ಕೂಡ ಸುಳ್ಳು. ಆಲ್ಮೋಸ್ಟ್ ಒಂದು ಟೆನ್ ಪರ್ಸೆಂಟ್ ನಿಜ ಇರಬಹುದು ಅಷ್ಟೇ, ಅದು ಹೊರತಾಗಿ ಎಲ್ಲವೂ ಸುಳ್ಳೇ ಹೇಳಿರುವಂಥದ್ದು ಸುಜಾತಾ ಭಟ್. ಹಾಗಾಗಿ ಇವರು ಏನು ಹೆದರ್ದಿರ ನಿಜ ಹೇಳಬೇಕು, ಸತ್ಯ ಹೇಳಬೇಕು ಅನ್ನುವಂತಹ ಆ ರೀತಿಯಾದಂತಹ ಒಂದು ವಾತಾವರಣ, ಆ ರೀತಿಯಾದಂತಹ ಒಂದು ಸಿಚುವೇಶನ್ ಬರಬೇಕು. ಹಾಗಾಗಿ ಎಲ್ಲರೂ ಕೂಡ ದಯವಿಟ್ಟು ಇಲ್ಲಿ ಸುಜಾತಾ ಭಟ್ ಅವರಿಗೆ ಒಂದು ಭದ್ರತೆ ಕೊಡಬೇಕು. ಕಾರಣ ಇಲ್ಲಿ ನಾನು ಸತ್ತೋಗ್ತೀನಿ ಅಂತ ಹೇಳಿ ಇಲ್ಲಿ ಮಾಧ್ಯಮದವರಿಗೆ ಹೆದರ್ಸಿದ್ರು ಲಾಸ್ಟ್ ಟೈಮು, ಫುಲ್ ರೇಗಾಡ್ತಾರೆ. ಅದರ ಜೊತೆಗೆ ಎಸ್ ಐ ಟಿ ಅಧಿಕಾರಿಗಳ ಹತ್ರನೂ ಕೂಡ ಫುಲ್ ರೇಗಾಡ್ತಾರೆ, ಅವ್ರಿಗೆ ಆವಾಜ್ ಹಾಕಿದ್ದಾರೆ. ಎಸ್ ಐ ಟಿ ಅಧಿಕಾರಿಗಳಿಗೂ ಕೂಡ ಆವಾಜ್ ಹಾಕಿದ್ರು ಸುಜಾತಾ ಭಟ್. ಕಾರಣ ಇಲ್ಲಿ ನಾನ್ ಬಂದಿದ್ದೀನಿ ಈಗ ವಿಚಾರಣೆಗೆ, ದಯವಿಟ್ಟು ನನ್ನ ವಿಚಾರಣೆ ಮುಗಿಸಿ ಅಂತ ಹೇಳಿ ಪಟ್ಟು ಹಿಡ್ದಿದ್ರು. ಬೆಳಿಗ್ಗೆ ನಾಲ್ಕು ಗಂಟೆಗೆ ಹೋಗಿ ಕೂತ್ಕೊಳ್ಳೋದೇನು, ಅಲ್ಲೂ ಮತ್ತೆ ಮತ್ತೊಂದು ಡ್ರಾಮಾ ಕ್ರಿಯೇಟ್ ಮಾಡೋದೇನು, ಒಂದೊಂದಲ್ಲ ಸುಜಾತಾ ಭಟ್ಟದು. ಹಾಗಾಗಿ ಇಲ್ಲಿ ಇನ್ ಮುಂದಿನ ದಿನಗಳಲ್ಲಿ ಈ ಹಿಂದೆಯೂ ಕೂಡ ಸುಜಾತಾ ಭಟ್ ಸೂಸೈಡ್ ನೋಟ್ ಬರ್ದಿಟ್ಟಿದ್ರು, ಅದು ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಇನ್ನು ಮೊನ್ನೆ ನೋಡಿದ್ರೆ ಒಂದು ಮಾಧ್ಯಮದ ಮುಂದೆ ಹೇಳಿರುವಂತದ್ದು, ನಿಮ್ಮಿಂದ ನನಗೆ ಸಾಕಾಗೋಗಿದೆ, ನನ್ ಮೆಂಟಲಿ ಟಾರ್ಚರ್ ಅನಿಸ್ತಾ ಇದೆ, ನಾನೇನಾದ್ರೂ ಸತ್ರೆ ನೀವೇ ಕಾರಣ, ನಿಮ್ಮಿಂದ ನಾನು ನೇಣು ಹಾಕೊಂಡು ಸಾಯ್ಬೇಕು ಅನ್ನುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ ಅಂತ ಹೇಳಿ ಅಲ್ಲೂ ಕೂಡ ಒಂದು ಡ್ರಾಮಾ ಮಾಡ್ತಾರೆ, ಅಲ್ಲೂ ಕೂಡ ಹೆದರ್ಸ್ತಾರೆ. ಹಾಗಾಗಿ ಇದು ಆಗ್ಬಾರ್ದು ಅಂತ ಹೇಳಿ ಭದ್ರತೆಯನ್ನ ಕೊಡಬೇಕು ಅಂತ ಹೇಳಿ ಆಯೋಗದಿಂದ, ಮಹಿಳಾ ಆಯೋಗದಿಂದ ಪತ್ರ ಕೂಡ ಸಲ್ಲಿಸಿದ್ದಾರೆ. ಪೊಲೀಸ್ ಆಯುಕ್ತರಿಗೆ ಮಹಿಳಾ ಆಯೋಗದಿಂದ ಪತ್ರ ಸಲ್ಲಿಸಿದ್ದಾರೆ. ಸುಜಾತಾ ಭಟ್ಗೆ ಮಾನಸಿಕ ಸ್ಥಿತಿ, ಮಾನಸಿಕ ಒತ್ತಡ ಆಗ್ತಾ ಇದೆ, ಹಾಗಾಗಿ ಅವ್ರು ಸ್ವಲ್ಪ ಮೆಂಟಲಿ ಕೂಲ್ ಆಗ್ಬೇಕು. ಎಲ್ಲವೂ ಕೂಡ ಸತ್ಯ ಏನಿದೆ, ಸತ್ಯ ಸತ್ಯಾಂಶ ಅವರ ತಲೆಯಲ್ಲಿ ಏನಿದೆ, ಅವ್ರ ಮನಸ್ಸಲ್ಲಿ ಏನಿದೆ, ಏನಕ್ಕೋಸ್ಕರ ಮಾಡ್ತಿದ್ದಾರೆ, ಇವ್ರ ಹಿಂದೆ ಯಾರಿದ್ದಾರೆ, ಎಲ್ಲವೂ ಕೂಡ ಅವರು ಸತ್ಯ ಹೇಳಬೇಕು. ಹಾಗಾಗಿ ಈ ಒಂದು ವಾತಾವರಣ ಸೃಷ್ಟಿ ಮಾಡಿ ಅಂತೇಳಿ ಮನವಿ ಸಲ್ಲಿಸಿದ್ದಾರೆ. ಇನ್ನು ಸುಪ್ರೀಂಗೂ ಅರ್ಜಿ ಸಲ್ಲಿಸಲು ಸಿದ್ಧವಾಗಿದ್ರ ಸುಜಾತಾ ಭಟ್ ಅನ್ನುವಂತ ಪ್ರಶ್ನೆ ಇದೆ. ದೆಹಲಿಗೆ ತೆರಳಿ ಸುಪ್ರೀಂಗೆ ಅರ್ಜಿ ಸಲ್ಲಿಸಲು ಪ್ಲಾನ್ ಮಾಡ್ಕೊಂಡಿದ್ದಾರಾ? ದೆಹಲಿಯಿಂದಲೇ ದೇಶದ ಗಮನ ಸೆಳೆಯಲು ಪ್ಲಾನ್ ಮಾಡಿದ್ದಾರೆ. ಇಲ್ಲಿ ಬುರುಡೆ ಗ್ಯಾಂಗ್ ಜೊತೆ ದೆಹಲಿಗೂ ಹೋಗಿದ್ದ ಸುಜಾತಾ ಭಟ್. ತನಿಖೆ ವೇಳೆ ಸುಜಾತಾ ಭಟ್ ದೆಹಲಿಗೆ ಹೋಗಿದ್ದು ಬಯಲಾಗಿದೆ. ಸುಜಾತಾ ಭಟ್ ಚಿನ್ನಯ್ಯ ಸಹಿತ ದೆಹಲಿಗೆ ಹೋಗಿದ್ದ ಗ್ಯಾಂಗ್. ದೆಹಲಿಯಲ್ಲಿ ಸುಪ್ರೀಂ ವಕೀಲರನ್ನ ಭೇಟಿಯಾಗಿದ್ರು. ತಾಂತ್ರಿಕ ಕಾರಣಗಳಿಂದ ಸುಪ್ರೀಂಗೆ ಅರ್ಜಿ ಸಲ್ಲಿಸಿದ್ರು.
ನೋಡಿ, ಇಲ್ಲಿ ಮತ್ತೊಂದು ಟ್ವಿಸ್ಟ್, ಸುಪ್ರೀಂಗೂ ಅರ್ಜಿ ಸಲ್ಲಿಸಿದ್ರು. ಹಾಗಾದ್ರೆ ಅರ್ಜಿ ಸಲ್ಲಿಸೋದಿಕ್ಕೆ ಸಿದ್ಧವಾಗಿದ್ರಾ ಅನ್ನುವಂಥ ಪ್ರಶ್ನೆ ಇದೆ. ದೆಹಲಿಗೆ ತೆರಳಿ ಸುಪ್ರೀಂಗೆ ಅರ್ಜಿಯನ್ನ ಸಲ್ಲಿಸಬೇಕು ಅಂತ ಹೇಳಿ ಪ್ಲಾನ್ ಮಾಡ್ಕೊಂಡಿದ್ರು ಸುಜಾತಾ ಭಟ್. ಅದು ಯಾರ ಜೊತೆ? ಇವರ ಗ್ಯಾಂಗ್ ಜೊತೆ ಹೋಗಿದ್ರಂತೆ. ಚಿನ್ನಯ್ಯ ಕೂಡ ಜೊತೆಯಲ್ಲಿದ್ರು ಅನ್ನುವಂಥ ಮಾಹಿತಿ ಇದೆ, ಇನ್ಸೈಡ್ ಮಾಹಿತಿ ಇದು. ಬುರ್ಡೆ ಗ್ಯಾಂಗ್ ಜೊತೆ ದೆಹಲಿಗೆ ಹೋಗಿದ್ರು ಸುಜಾತಾ ಭಟ್ ಅನ್ನುವಂಥ ಮಾಹಿತಿ ಇದೆ. ತನಿಖೆ ವೇಳೆ ಸುಜಾತಾ ಭಟ್ ದೆಹಲಿಗೆ ಹೋಗಿದ್ದು ಬಯಲಾಗಿದೆ. ಈ ಒಂದು ತನಿಖೆ ಏನ್ ನಡೀತಾ ಇದೆ, ಅದು ಸುಜಾತಾ ಭಟ್ ವಿಚಾರಣೆ ಇರಬಹುದು ಅಥವಾ ಚಿನ್ನಯ್ಯ ಕಸ್ಟಡಿಯಲ್ಲಿದ್ದಾರೆ ಆ ಒಂದು ವಿಚಾರಣೆಯ ಸಂದರ್ಭ ಇರಬಹುದು. ಆ ಒಂದು ಸಂದರ್ಭಗಳಲ್ಲಿ ಇಲ್ಲಿ ಗೊತ್ತಾಗ್ತಾ ಇರುವಂತದ್ದು, ಬಯಲಾಗಿರೋದು ತನಿಖೆ ವೇಳೆ ದೆಹಲಿಗೆ ಇವರೆಲ್ಲ ಸೇರಿ ಒಟ್ಟಿಗೆ ಹೋಗಿದ್ರಂತೆ. ಯಾರು? ಚಿನ್ನಯ್ಯ ಇರಬಹುದು ಅಥವಾ ಸುಜಾತಾ ಭಟ್ಟು, ಮತ್ತೆ ಇನ್ನು ಯಾರ್ಯಾರಿದ್ದಾರೆ ಎಕ್ಸ್ ವೈ ಝೆಡ್ ಆ ಒಂದು ಗ್ಯಾಂಗ್ ಅಲ್ಲಿ ಇನ್ನ ಯಾರ್ಯಾರಿದ್ದಾರೆ, ಒಂದಷ್ಟು ಹೆಸರುಗಳು ಈಗಾಗಲೇ ಇದೆ ಆ ಒಂದು ಗ್ಯಾಂಗ್ ಅಲ್ಲಿ ಯಾರ್ಯಾರು ಇರಬಹುದು ಅಂತ. ಇವರೆಲ್ಲರೂ ಸೇರಿ ಸುಪ್ರೀಂಗೆ ಅರ್ಜಿ ಸಲ್ಲಿಸಬೇಕು ಅಂತ ಹೇಳಿ ಮುಂದಾಗಿದ್ರು. ದೆಹಲಿಯಲ್ಲಿ ಸುಪ್ರೀಂ ವಕೀಲರನ್ನು ಕೂಡ ಅಲ್ಲಿ ಹೋಗ್ಬಿಟ್ಟು ಭೇಟಿಯಾಗಿದ್ರಂತೆ. ಆದ್ರೆ ಮುಂಚಿತವಾಗಿ ಎಲ್ಲಾ ಪ್ಲಾನಿಂಗ್ ಮಾಡ್ಕೊಂಡಿದ್ರು. ಏನ್ ಇವ್ರು ಏನ್ ಮಾಡಿದ್ರು ಯಾರ ಹತ್ರನೂ ತಗ್ಲಾಕೊಳ್ಳೋದಿಲ್ಲ, ಇವರೇ ಮಾಸ್ಟರ್ ಮೈಂಡ್ ಅನ್ನುವಂಥದ್ದು ಅವರ ಥಿಂಕಿಂಗ್. ನೋಡಿ, ಯಾರ್ ಮೈ ಮಾಸ್ಟರ್ ಮೈಂಡ್ ಇದ್ರು ಅಷ್ಟೇ, ಯಾರು ಏನ್ ಮಾಡಿದ್ರು ಅಷ್ಟೇ, ಪೊಲೀಸ್ ಅವರಿಂದ ಹೆಚ್ಚಾಗಿ ಕಳ್ಳಾಟ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟೇ ಪ್ರೀ ಪ್ಲಾನಿಂಗು ಎಷ್ಟೇ ಏನೇ ಮಾಡ್ಕೊಂಡ್ರು ಮುಂದಿನ ದಿನಗಳಲ್ಲಿ ಪೊಲೀಸ್ ಅವ್ರ ಹತ್ರ ತಗ್ಲಾಕೊಳ್ತಾರೆ, ಅದಂತೂ ಪಕ್ಕಾ ಕನ್ಫರ್ಮ್. ಇನ್ನು ಇಂದು ವಿಚಾರಣೆಗೆ ಹಾಜರಾಗಲ್ಲ ಸಮೀರ್ ಎಂಡಿ. ಅನಾರೋಗ್ಯ ನೆಪ ಹೇಳಿ ಗೈರಾಗಲಿದ್ದಾನೆ ಸಮೀರ್. ಈ ಹಿಂದೆ ಎರಡು ದಿನ ವಿಚಾರಣೆಗೆ ಹಾಜರಾಗಿದ್ದ ಸಮೀರ್, ವಿಚಾರಣೆಗೆ ಮುಂದಿನ ದಿನಾಂಕ ಕೇಳಿದ ಸಮೀರ್ ಪರ ವಕೀಲರು ಇಂದು ವಿಚಾರಣೆಗೆ ಬರೋದಿಲ್ಲ ಯೂಟ್ಯೂಬರ್ ಸಮೀರ್. ಯೂಟ್ಯೂಬರ್ ಸಮೀರ್ ಈಗಾಗಲೇ ಎರಡು ದಿನ ವಿಚಾರಣೆ ನಡೆಸಿದ್ದಾರೆ. ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಈ ಹಿಂದೆ ಎರಡು ದಿನ ವಿಚಾರಣೆಗೆ ತೆಗೆದುಕೊಂಡಿದ್ರು. ಸುಮಾರು ನಲವತ್ತೈದಕ್ಕೂ ಹೆಚ್ಚು ಪ್ರಶ್ನೆಗಳನ್ನು ಕೇಳಿದ್ರು ಸಮೀರ್ಗೆ. ಆದ್ರೆ A I video A I video expert ಅಂದ್ರೆ ಯಾರು ಅಂದ್ರೆ ಅದು ದೂತ ಸಮೀರ್ ಅಂತ ಹೇಳ್ತಾ ಇದ್ದಾರೆ. ಆ ಮಟ್ಟಕ್ಕೆ ಪ್ರಚಾರ ಪಡೆದುಕೊಂಡಿರುವಂತದ್ದು. ಹಾಗಾಗಿ ಇದೀಗ ಅನಾರೋಗ್ಯ ನೆಪ ಹೇಳಿ ಹೋಗಿಲ್ಲ ವಿಚಾರಣೆಗೆ. ಏನೋ ಹೆಲ್ತ್ ಸರಿ ಇಲ್ಲ, ಅನಾರೋಗ್ಯ ಇದೆ ಅಂತ ಹೇಳಿದ್ದಾನೆ. ಈ ಹಿಂದೆ ಎರಡು ದಿನ ವಿಚಾರಣೆಗೆ ಹಾಜರಾಗಿದ್ದ ಸಮೀರ್, ಹಾಗಾಗಿ ವಿಚಾರಣೆಯನ್ನ ಮುಂದಿನ ದಿನಾಂಕವನ್ನ ಕೊಡಿ ಅಂತ ಹೇಳಿ ಸಮೀರ್ ಪರ ವಕೀಲರು ಕೇಳ್ಕೊಂಡಿದ್ದಾರೆ. ಈ ಹಿಂದೆ ವಿಚಾರಣೆಯಲ್ಲಿ ಒಂದಷ್ಟು ಮಾಹಿತಿಯನ್ನ, ಒಂದಷ್ಟು ಹೇಳಿಕೆಗಳನ್ನು ಕೊಟ್ಟಿದ್ದಾನೆ ಸಮೀರು. ಸಮೀರ್ ವಿಚಾರಣೆ ಸಂದರ್ಭದಲ್ಲಿ ಆ ಒಂದು ಎ ಐ ವಿಡಿಯೋಸ್ ಏನ್ ಮಾಡ್ತಿದ್ದ ಸಮೀರು, ಆ ವಿಡಿಯೋಸ್ ಬಗ್ಗೆ ಎಲ್ಲವೂ ಕೂಡ ಮಾಹಿತಿಯನ್ನ ಕಲೆ ಹಾಕಿದ್ರು ಎಸ್ ಐ ಟಿ ಅವರು, ಬೆಳ್ತಂಗಡಿ ಪೊಲೀಸ್ ಅವರು. ಏನು ಅಂತಂದ್ರೆ ಆ ಒಂದು ವಿಡಿಯೋಸ್ ಹೇಗ್ ಮಾಡಿದ್ನೋ, ಆ ವಿಡಿಯೋದಲ್ಲಿ ಏನೆಲ್ಲ ಮಾಹಿತಿ ಹೇಳಿದ್ಯೋ ಇನ್ನು ಮೊಹಮ್ಮದ್ ಸಮೀರ್ಗೆ ಯಾವಾಗ ಎರಡು ದಿನ ವಿಚಾರಣೆ ನಡೆಸಿದ್ರು ಪೊಲೀಸವರು, ಬೆಳ್ತಂಗಡಿ ಪೊಲೀಸವರು, ಆ ಸಂದರ್ಭದಲ್ಲಿ ಎ ಐ ವಿಡಿಯೋ ಬಗ್ಗೆ ಕೇಳ್ತಾ ಇದ್ರು. ಎ ಐ ವಿಡಿಯೋ ಎಕ್ಸ್ಪರ್ಟ್ ಅಂದ್ರೆ ಯಾರು ಅಂದ್ರೆ ಮೊಹಮ್ಮದ್ ಸಮೀರ್ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಆ ರೀತಿ ಪ್ರಚಾರ ಪಡೆದುಕೊಂಡಿದ್ದ ಸಮೀರ್. ಹಾಗಾಗಿ ಆ ಒಂದು ವಿಡಿಯೋಸ್ ಅಲ್ಲಿ ಹೇಳಿರುವಂತಹ ಮಾಹಿತಿ ನಿನಗೆ ಎಲ್ಲಿಂದ ಸಿಕ್ತು? ಸಿಕ್ಕಿದ್ರೂ ಕೂಡ ಅಲ್ಲಿ ಹೇಳಿರುವಂತಹ ಮಾಹಿತಿ ಅದು ನಿಜನಾ ಸುಳ್ಳ ಅಂತ ನೀನೇನಾದ್ರೂ ಪರಿಶೀಲನೆ ಮಾಡ್ದ ಅಥವಾ ಇಲ್ವಾ, ಎಲ್ಲವೂ ಕೂಡ ಇಲ್ಲಿ ಪ್ರಶ್ನೆ ಮಾಡಿರ್ತಾರೆ. ಅದರ ಜೊತೆಗೆ ವಾಯ್ಸ್ ಸ್ಯಾಂಪಲ್ ಕೂಡ ಪಡ್ಕೊಂಡಿರ್ತಾರೆ. ವಿಚಾರಣೆ ವೇಳೆ ಸಮೀರ್ ವಿಚಾರಣೆ ನಡೆಸಿರ್ತಾರೆ. ಆ ಸಂದರ್ಭದಲ್ಲಿ ಯಾವಾಗ ವಿಡಿಯೋ ಮಾಡಿದ್ದೆ, ಅದರ ಜೊತೆಗೆ ಯಾರು ಶೂಟ್ ಮಾಡಿದ್ರು, ಯಾರು ಎಡಿಟ್ ಮಾಡಿದ್ರು, ಯಾರು ಅಪ್ಲೋಡ್ ಮಾಡಿದ್ರು, ಹೇಗ್ ವೈರಲ್ ಆತು, ಎಷ್ಟು ಜನಕ್ಕೆ ನೀನು ಶೇರ್ ಮಾಡಿದ್ದೆ, ಎಲ್ಲವೂ ಕೂಡ ವಿಚಾರಿಸಿರ್ತಾರೆ ಮೊಹಮ್ಮದ್ ಸಮೀರ್ಗೆ. ಯೂಟ್ಯೂಬರ್ ಮೊಹಮ್ಮದ್ ಸಮೀರ್ ಏನಿದ್ದಾನೆ ಇವನಿಗೆ ಎರಡು ದಿನ ವಿಚಾರಣೆಗೆ ತೆಗೆದುಕೊಂಡಿರ್ತಾರೆ. ಆ ಸಂದರ್ಭದಲ್ಲಿ ಇಷ್ಟೂ ವಿಚಾರಣೆ ನಡೆದಿರುತ್ತೆ. ಇದೀಗ ಮತ್ತೆ ವಿಚಾರಣೆಗೆ ಕರೆದಿರ್ತಾರೆ. ಎರಡು ದಿನ ವಿಚಾರಣೆಗೆ ಏನು ತೆಗೆದುಕೊಂಡಿದ್ರು ಅದೇ ಸಂದರ್ಭದಲ್ಲಿ ಪೊಲೀಸರು ಹೇಳಿರ್ತಾರೆ, ನೆಕ್ಸ್ಟ್ ಡೇಟ್ ಕೊಡ್ತೀವಿ, ಆ ಟೈಮಲ್ಲಿ ಬರಬೇಕು, ವಿಚಾರಣೆಗೆ ಅಟೆಂಡ್ ಆಗ್ಬೇಕು ಅಂತ ಹೇಳಿರ್ತಾರೆ. ಎಲ್ಲೂ ಕೂಡ ಹೊರಗಡೆನೂ ಹೋಗ್ಬಾರ್ದು ಅಂತ ಹೇಳಿ ಸೂಚನೆ ಕೂಡ ಕೊಟ್ಟಿರುವಂತದ್ದು. ಆದ್ರೆ ಇಲ್ಲಿ ಅನಾರೋಗ್ಯ ಕಾರಣ ಹೇಳಿದ್ದಾನೆ ಸಮೀರ್. ಈಗ ನನಗೆ ಹೆಲ್ತ್ ಸರಿ ಇಲ್ಲ ಅಂತ ಹೇಳಿ ಕಾರಣ ಕೊಟ್ಟಿ ಇವತ್ತು ವಿಚಾರಣೆಗೆ ಹಾಜರಾಗಿಲ್ಲ. ಹಾಗಾಗಿ ಮುಂದಿನ ದಿನಾಂಕ ಕೊಡ್ತಾರೆ. ಆ ಒಂದು ದಿನಾಂಕದಲ್ಲಿ ಸಮೀರ್ ವಿಚಾರಣೆಗೆ ಹಾಜರಾಗುವಂತ ಸಾಧ್ಯತೆ ಇದೆ. ಎಸ್, ಇನ್ನು ಬೆಳ್ತಂಗಡಿ ಠಾಣೆಗೆ ಮಹೇಶ್ ಶೆಟ್ಟಿ ತಿಮರೋಡಿ ಆಗಮನ. ತಿಮರೋಡಿ ಮನೆಗೆ ಎಸ್ಐಟಿ ರೇಡ್ ಬಳಿಕ ಮಹೇಶ್ ಆಗಮಿಸುತ್ತಿದ್ದಾನೆ. ಎಸ್ಐಟಿ ದಾಳಿಯ ವೇಳೆ ಮನೆಯಲ್ಲಿ ಇರಲಿಲ್ಲ ತಿಮರೋಡಿ. ಈ ಹಿಂದೆ ಎಸ್ಐಟಿ ಅವರು ದಾಳಿ ನಡೆಸಿದ್ರು, ಸರ್ಚಿಂಗ್ ನಡೆಸಿದ್ರು. ಆ ವೇಳೆ ಎಸ್ಕೇಪ್ ಆಗಿದ್ದ ಮಹೇಶ್ ಶೆಟ್ಟಿ ತಿಮರೋಡಿ ಎಸ್ಕೇಪ್ ಆಗಿದ್ರು. ಆ ಸಂದರ್ಭದಲ್ಲಿ ಬೆಳ್ತಂಗಡಿ ಠಾಣೆಗೆ ಮಹೇಶ್ ಶೆಟ್ಟಿ ತಿಮರೋಡಿ ಆಗಮನ. ತಿಮರೋಡಿ ಮನೆಗೆ ಎಸ್ಐಟಿ ಅವರು ರೇಡ್ ಮಾಡಿದ್ರು ಲಾಸ್ಟ್ ಟೈಮು. ಅಂದ್ರೆ ಕಳೆದ ಒಂದು ಮೂರ್ನಾಲ್ಕು ದಿನಗಳ ಹಿಂದೆ ಯಾವಾಗ ರೇಡ್ ಮಾಡಿದ್ರು ಆ ಸಂದರ್ಭದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಎಸ್ಕೇಪ್ ಆಗಿದ್ದಾರೆ, ಅಲ್ಲಿಲ್ಲ ಅನ್ನುವಂಥದ್ದು ಗೊತ್ತಾಗ್ತಾ ಇತ್ತು. ಯಾವಾಗ ಎಸ್ ಐ ಟಿ ಅವ್ರು ಬರ್ತಾ ಇದ್ದಾರೆ, ಸರ್ಚಿಂಗ್ ವಾರೆಂಟ್ ತಗೊಂಡ್ ಬರ್ತಾ ಇದ್ದಾರೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಯೆಲ್ಲ ಜಾಲಾಡ್ತಾರೆ ಅಂತ ಯಾವಾಗ ಗೊತ್ತಾಯ್ತೋ ಆ ಸಂದರ್ಭದಲ್ಲಿ ಎಸ್ಕೇಪ್ ಆಗಿರ್ತಾರೆ ಮಹೇಶ್ ಶೆಟ್ಟಿ ತಿಮರೋಡಿ. ಎಸ್ಕೇಪ್ ಆವಾಗ ಅಂತ ಗೊತ್ತಾಗ್ತಾ ಇತ್ತು. ಇದೀಗ ಸಡನ್ ಆಗಿ ಮುಂದೆ ಬರ್ತಾ ಇರುವಂತದ್ದು ಯಾಕೆ ಅಂತಂದ್ರೆ ಬರ್ಲೇಬೇಕು, ಪೊಲೀಸರು ಬಿಡೋದಿಲ್ಲ. ಎಸ್ ಐ ಟಿ ಅವ್ರ ಹತ್ರ ಕೇಸ್ ಇದೆ, ಹಾಗಾಗಿ ಬಿಡೋದಿಲ್ಲ. ಏನೇ ಇದ್ರೂ ಕೂಡ ಎಲ್ಲಿ ಎಸ್ಕೇಪ್ ಆದ್ರೂ ವಾಪಸ್ ಅಲ್ಲಿಗೆ ಬರ್ಲೇಬೇಕು, ವಿಚಾರಣೆಗೆ ತೆಗೆದುಕೊಳ್ಳೇತಾರೆ. ಅದರ ಜೊತೆಗೆ ನೋಟಿಸ್ ಕೂಡ ಕೊಡುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇತ್ತು. ಇದೀಗ ಮತ್ತೊಮ್ಮೆ ಎಂಟ್ರಿ ಕೊಡ್ತಿದ್ದಾರೆ. ನೋಡ್ಬೇಕು ಹಾಗಾದ್ರೆ ಇವತ್ತು ಏನೆಲ್ಲಾ ಕೇಳ್ತಾರೆ, ಏನೆಲ್ಲಾ ವಿಚಾರಣೆ ಆಗುವಂತ ಸಾಧ್ಯತೆ ಇದೆ ಅಂತ ಹೇಳಿ ಕಾದ್ ನೋಡ್ಬೇಕಾಗಿದೆ. ಇನ್ನು ಆ ಒಂದು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಯಲ್ಲೇ ಚಿನ್ನಯ್ಯ ಇರ್ತಾ ಇದ್ದ ಅನ್ನುವಂತ ಮಾಹಿತಿ ಮೇಲೆ ಎಲ್ಲಾ ಸರ್ಚಿಂಗ್ ಮಾಡ್ತಾ ಇದ್ರು.
ಇನ್ನು ಧರ್ಮಸ್ಥಳದಲ್ಲಿ ಲೂಟಿ ಹೊಡೆಯೋ ಪ್ಲಾನ್ ಅಂತ ಆರ್ ಅಶೋಕ್ ಹೇಳ್ತಾ ಇದ್ದಾರೆ. ಆರ್ ಅಶೋಕ್ ಹೇಳಿಕೆ ರಾಜ್ಯ ರಾಜಕೀಯದಲ್ಲಿ ಸಂಚಲನ ಮೂಡಿಸ್ತಾ ಇದೆ. ಧರ್ಮಸ್ಥಳದ ಮೇಲೆ ಕುತಂತ್ರದ ಮೂಲಕ ಹುನ್ನಾರ ಆಗ್ತಿದೆ ಅಂತ ಆರ್ ಅಶೋಕ್ ಆರೋಪ ಮಾಡ್ತಿದ್ದಾರೆ. ಸಿದ್ದರಾಮಯ್ಯ ಸುತ್ತಲೂ ಇರೋ ಟೀಮ್ನಿಂದಲೇ ಹುನ್ನಾರ ನಡೀತಾ ಇದೆ. ರಾಜ್ಯ ಸರ್ಕಾರದ ವಿರುದ್ಧ ಆರೋಪ ಮಾಡ್ತಿದ್ದಾರೆ ಆರ್ ಅಶೋಕ್. ಆರ್ ಅಶೋಕ್ ಹೇಳಿಕೆ ರಾಜ್ಯ ರಾಜಕೀಯದಲ್ಲಿ ಸಂಚಲನ ಸೃಷ್ಟಿಸ್ತಾ ಇದೆ. ಧರ್ಮಸ್ಥಳದ ಮೇಲೆ ಕುತಂತ್ರದ ಮೂಲಕ ಹುನ್ನಾರ ಆಗ್ತಿದೆ ಅಂತ ಆರೋಪ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರ ಸುತ್ತಮುತ್ತ ಯಾವ ಟೀಮ್ ಇದೆಯೋ ಅವರೇ ಇದೆಲ್ಲ ಮಾಡ್ತಾ ಇರುವಂತದ್ದು ಅಂತ ಆರೋಪ ಮಾಡ್ತಿದ್ದಾರೆ. ವಿಪಕ್ಷ ನಾಯಕ ಆರ್ ಅಶೋಕ್ ಆರೋಪ ಮಾಡ್ತಾ ಇರುವಂತದ್ದು. ಈ ಹಿಂದೆಯೂ ಕೂಡ ಆರ್ ಅಶೋಕ್ ಇದೇ ರೀತಿಯಾದಂತಹ ಹೇಳಿಕೆಯನ್ನ ಕೊಟ್ಟಿದ್ರು. ಅಂದ್ರೆ ಸಿದ್ದರಾಮಯ್ಯ ಅವರಿಗೆ ಎಲ್ಲವೂ ಕೂಡ ಗೊತ್ತಿದೆ. ಡಿ ಕೆ ಅವರು ಏನ್ ಷಡ್ಯಂತ್ರ ಅಂತ ಹೇಳಿದ್ರು ಧರ್ಮಸ್ಥಳ ಕೇಸಲ್ಲಿ, ಈ ಷಡ್ಯಂತ್ರದ ಬಗ್ಗೆ ಸಿದ್ದರಾಮಯ್ಯ ಅವರಿಗೂ ಗೊತ್ತಿದೆ. ಅವ್ರ ಜೊತೆ ಇರುವಂತಹ ಒಂದಷ್ಟು ಗ್ಯಾಂಗು, ಅವರು ಆ ಒಂದು ಗ್ಯಾಂಗ್ ಇಂದ ಇವ್ರಿಗೂ ಕೂಡ ಒತ್ತಡ ಇದೆ, ಹಾಗಾಗಿ ಅವ್ರು ಹೇಳೋ ತರ ಇವ್ರು ಮಾಡ್ತಿದ್ದಾರೆ ಅಂತ ಹೇಳಿ ವಿರುದ್ಧವಾಗಿ ಮಾತನಾಡಿದ್ರು. ಇವತ್ತು ಕೂಡ ಅದೇ ರೀತಿಯಾಗಿ ಮಾತನಾಡಿದ್ದಾರೆ ಆರ್ ಅಶೋಕ್.